Exam easy ಇತ್ತು. ಜಾಸ್ತಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಬಂದಿತ್ತು.
ಹೌದಾ?
ನಾನು ನೀಟ್ಗೂ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಸೊ ನೀಟ್ ಕ್ವಶನ್ಸೇ ಇದ್ರಲ್ಲಿ ಬಂದಿತ್ತು, ಸೊ ಈಸಿ.
ಓಕೆ, ಸೊ ಎಷ್ಟು ಟೈಮಿಂದ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಿದ್ರಿ? ಯಾಕಂದ್ರೆ ಪಿಯುಗೂ ಓದ್ಬೇಕು, ಇದಕ್ಕೂ ಓದ್ಬೇಕು.
ನಾನು 11ತಿಂದನೇ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಇದು ನನ್ನ ಫಸ್ಟ್ ಅಟೆಂಪ್ಟೆ, ಸೊ ಚೆನ್ನಾಗೇ ಆಗಿದೆ ಫಸ್ಟ್ ಅಟೆಂಪ್ಟ್.
ಹಾಂ, ಓಕೆ, ಟೈಮ್ ಸಾಕಾಯ್ತಾ?
ಹಾಂ, ಟೈಮ್ ಸಾಕಾಗುತ್ತೆ. ಅಂದರೆ ಡೆಡಿಕೇಶನ್ ಇನ್ನೂ ಜಾಸ್ತಿ ಕೊಡಬೇಕು. ಅಂದರೆ ರಾತ್ರಿ ಎಲ್ಲ ಓದ್ಕೊಂಡು ಅದು ಇದು, ಸೊ ಮ್ಯಾನೇಜ್ ಮಾಡ್ಕೋಬೇಕು ಅದು ಟೈಮ್ ಮ್ಯಾನೇಜ್ಮೆಂಟ್.
ಹಾಂ ಹಾಂ, ಓಕೆ. ಏನು ನಿಮ್ಮ ಮೆಡಿಕಲ್ ಹೋಗ್ಬೇಕಾ ಅಥವಾ?
ಮೆಡಿಕಲ್.
ಓಕೆ, ಅದೇ ಇರೋದು. ಓಕೆ, ಸೊ ನೀಟ್ ಎಕ್ಸಾಮ್ ನಾಳೆ ಇದೆ.
ಹಾಂ, ಮೇ 5ಗೆ ಇರೋದು ನೀಟ್ ಎಕ್ಸಾಮ್. ಆ್ಯಕ್ಚುಲಿ ನಾವು ಡೆಲ್ಲಿಯಿಂದ ಬಂದಿರೋದು ಇಲ್ಲಿ. ಸೊ ಇವಾಗ ಮೇ 5 ನಾವು ಇನ್ನೊಂದ್ಸತಿ ಡೆಲ್ಲಿಗೆ ಹೊರ್ಟೋಗ್ತೀವಿ. ಸೊ ಅಲ್ಲಿ ಹೋಗಿ ಎಕ್ಸಾಮ್ ಕೊಡೋದು.
ಹ್ಞೂ, ಓಕೆ, ಸೊ ಒಟ್ಟಾರೆಯಾಗಿ ಫಸ್ಟ್ ಎಕ್ಸ್ಪೀರಿಯನ್ಸ್ CET ಬರ್ದಿರೋದು ಹೇಗಿದೆ?
ಈಸಿ ಇತ್ತು, ಬಯೋ ಈಸಿ ಇತ್ತು. ಈ ಫಿಸಿಕ್ಸ್ ಕೆಮಿಸ್ಟ್ರಿಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಫಿಸಿಕ್ಸ್ ಕೆಮಿಸ್ಟ್ರಿಲಿ. ಸೊ ಅದು ನೋಡಬೇಕು.
ಓಕೆ, ನಿಮ್ಮ ಹೆಸರು?
ಲಕ್ಷಿತ.
ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ರಿ? PUCಗೂ ಓದಬೇಕು, CETಗೂ ಓದ್ಬೇಕು, ಹೇಗೆ ಪ್ರಿಪೇರ್ ಮಾಡಿ?
ಅದು ಸ್ವಲ್ಪ 50% ಇದ್ದಿದ್ದು.
ಓಕೆ, ಸೊ ನೆಕ್ಸ್ಟ್ ಈಗ ಎಕ್ಸ್ಪೆಕ್ಟೇಷನ್ ಇದೆ, ಚೆನ್ನಾಗಿ ಬರ್ದಿದ್ದೀರಿ. ಬೇರೆ ಏನಾದ್ರು ಪ್ರಾಬ್ಲಮ್ ಆಯ್ತಾ ಎಕ್ಸಾಮ್ ಹಾಲಲ್ಲಿ ಅಥವಾ ಏನಾದರೂ?
ಏನಿಲ್ಲ, ಚೆನ್ನಾಗಿದೆ.
ನಿಮ್ಮ ಹೆಸರು ಏನು? ಏನಾದ್ರು ಸಮಸ್ಯೆ ಆಯ್ತಾ ಎಕ್ಸಾಮ್ ಹಾಲಲ್ಲಿ, ಕಾಪಿ ಅಥವಾ ಏನಾದ್ರು ಕೇಳ್ಕೊಂಡು ಬರೆಯೋದಾ?
ಏನು ಏನೂ ಇರಲಿಲ್ಲ.
ಓಕೆ, ಸೊ ಅನ್ಕೊಂಡಿದ್ದ ಕ್ವಶನ್ ಬಂದಿತ್ತಾ?
ಓಕೆ, ಫೈನ್, ಈಸಿ ಇತ್ತು ಪೇಪರ್ ಆ್ಯಕ್ಚುಲಿ.
ಓಕೆ, ಸೊ ಟೈಮ್ ಸಾಕಾಯ್ತಾ?
ಹಾಂ,
ಓಕೆ, ಯಾವ್ದಿದ್ದಿದ್ದು ಇವತ್ತು?
ಬಯೋ.
ನೆಕ್ಸ್ಟು?
ಮ್ಯಾಥ್ಸ್ ಇದೆ ನೆಕ್ಸ್ಟ್ ಮಧ್ಯಾಹ್ನ.
ಓಕೆ, ಯಾವ ಕಾಲೇಜಲ್ಲಿ ಓದ್?
Rayan International, Bannerghatta.
Okay, so ಒಟ್ಟಾರೆಯಾಗಿ ಎಕ್ಸಾಮ್ ಬಗ್ಗೆ ಹೇಳೋದಾದ್ರೆ ಏನು ಅನಿಸ್ತು? ಫಸ್ಟ್ ಟೈಮ್ CET ಬರ್ದಿದ್ದೀರಿ.
ಫಸ್ಟ್ ಟೈಮ್ ಬರ್ದಿರೋದು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ.
ಹಾಂ,
ಎಲ್ಲ ಚೆನ್ನಾಗೈತೆ, ಏನು ಪ್ರಾಬ್ಲಮ್ ಇರಲಿಲ್ಲ.
ಓಕೆ, ನೆಕ್ಸ್ಟು ಯಾವ ಪೇಪರ್?
ಮ್ಯಾಥ್ಸ್.
ಓಕೆ, ನಿಮ್ಮ ಹೆಸರು?
ಕ್ರಿಸ್ಟಿ.
ಯಾವ ಕಾಲೇಜು?
ಕೇರಳದಲ್ಲಿ.
ಓಕೆ, ಏನು ಹೆಂಗೆ ಓದ್ತಾ ಇದ್ರಿ?
ಪರವಾಗಿಲ್ಲ, ಹಿಂಗೇನು ಅಷ್ಟೇನು.
ಹಾಂ, ಸೊ ಬಯಾಲಜಿ ಈಸಿ ಇತ್ತು.
ಹಾಂ, ಬಯಾಲಜಿ.
ಇತ್ತು.
ಚೆನ್ನಾಗಿತ್ತು.
ಓಕೆ, ಸೊ
ಈಸಿಯಾಗೇ ಬಂದಿತ್ತು.
ಅಷ್ಟೇನು ಟಫ್ ಇರಲಿಲ್ಲ. ಹೇಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ಹಾಂ, ಚೆನ್ನಾಗಿ.
ಓಕೆ, ಸೊ ಎಷ್ಟು ಟೈಮ್ ಸಾಕಾಯ್ತಾ?
ಹಾಂ.
ಈಸಿಯಾಗೇ ಇತ್ತು.
ಓಕೆ, ಇವತ್ತು ಯಾವ್ದಿತ್ತು?
ಬಯಾಲಜಿ ಮೆಜಾರಿಟಿ 12th standard ಗೊತ್ತಿದ್ರೆ ಆಲ್ಮೋಸ್ಟ್ 50% ಪೇಪರ್ ಆಗೇ ಬರ್ತದೆ.
ಹಾಂ
So time is very much sufficient for what.
ಹಾಂ, Okay, ಎಲ್ಲಿ ನೀವು ಎಲ್ಲಿ ಓದ್ತಿರೋದು?
ಆ್ಯಕ್ಚುಲಿ ನಾ ಚೆನ್ನೈಯಂದು, ನಾ ಚೆನ್ನೈಲೇ ಓದ್ತೀನಿ.
ಹ್ಞೂ ಹ್ಞೂ
ಈಗ ಸುಮ್ಮ ಎಕ್ಸಾಮ್ ಬೆಂಗಳೂರನ್ನೇ ಸಿಗ್ತೋದಂತೆ, ಅದಕ್ಕೆ KCET ಬರ್ದು.
ಓಕೆ, ನಿಮ್ಮ ಹೆಸರು?
ಈಸಿ ಇತ್ತು.
ಓಕೆ, ಸೊ ಎಷ್ಟು ಮಾರ್ಕ್ಸಿಗೆ biology?
60 ಮಾರ್ಕ್ಸ್ಗೆ.
Okay, so time sufficient ಆಯ್ತಾ?
ಹಾಂ, ಸಾಕಾಯ್ತು. ಬಯೋ ಅಲ್ವಾ, so it's enough.
Okay, so next paper?
Next maths.
Okay, prepare ಆಗ್ತಾ ಇದ್ದೀರಾ? ಎಲ್ಲಿ ಓದೋದಾ?
Uttarahalli Sadhana PU college.
ಹೇಗಿತ್ತು ಎಕ್ಸಾಮ್?
Easy.
Okay, ಯಾವ್ದಿತ್ತು?
Biology.
ಹೆಂಗೆ ಟೈಮ್ ಎಲ್ಲ ಸಾಕಾಯ್ತಾ? ಹೇಗೆ ಪ್ರಿಪ್ರೇಷನ್ ಮಾಡಿ?
ಟೈಮ್ ಅಂದರೆ ಲಾಸ್ಟ್ 5 ಮಿನಿಟ್ಸ್ ತನಕ I was thinking, but time ಅಷ್ಟು ಸಾಲಿಲ್ಲ, ಬಟ್
ಯಾವ ಕಾಲೇಜ್?
RJS college.
Exam ಹೇಗಿತ್ತು? ಓಕೆ, ಎಷ್ಟು ಕ್ವಶನ್ಸ್ ಇತ್ತು? ಟೈಮ್ ಎಲ್ಲ ಸಫಿಷಿಯಂಟ್? ಓಕೆ, ಸೊ ಎಕ್ಸಾಮ್ ಹಾಲಲ್ಲಿ ಏನು ಸಮಸ್ಯೆ ಆಗಿಲ್ಲ? ಕುಡಿಯೋ ನೀರಿನ ಸಮಸ್ಯೆ ವ್ಯವಸ್ಥೆ ಎಲ್ಲ ಇತ್ತಾ? ನಿಮ್ಮ ಹೆಸರು? ಓಕೆ, ಎಕ್ಸಾಮ್ ಹೇಗಿತ್ತು? ಓಕೆ, ಸೊ ಎಷ್ಟು ಮಾರ್ಕ್ಸ್ ಇತ್ತು? ಹೇಗೆ ಬರೆದ್ರಿ? ಏನು ಪ್ರಿಪ್ರೇಷನ್?
60 ಮಾರ್ಕ್ಸ್ ಇತ್ತು. ಪ್ರಿಪ್ರೇಷನ್ ಚೆನ್ನಾಗಿತ್ತು, ಸೊ
ಎಕ್ಸಾಮ್ಸ್ ಹೇಗಿತ್ತು?
ಚೆನ್ನಾಗಿತ್ತು.
ಓಕೆ, ಸೊ ಟೈಮ್ ಸಾಕಾಯ್ತಾ? ಯಾವ ರೀತಿ ಕ್ವಶನ್ಸ್ಗಳಿತ್ತು ಆ್ಯಂಡ್ ಮತ್ತೆ ನೀವು ಅನ್ಕೊಂಡಿದ್ದೆಲ್ಲ ಬಂದಿತ್ತಾ?
ಹಾಂ, ಈಸಿ ಇತ್ತು.
ಓಕೆ, ಸೊ ಎಷ್ಟು ಮಾರ್ಕ್ಸ್ಗೆ ಟೈಮ್ ಸಾಕಾಯ್ತಾ?
ಸಾಕಾಯ್ತು, 60 marks.
Okay, so CET first time ಬರ್ದಿದ್ದು ಭಯ ಇತ್ತಾ ಹೇಗೆ?
ಸ್ವಲ್ಪ ಭಯ ಇತ್ತು.
ಹಾಂ, ನೆಕ್ಸ್ಟ್ ನಿಮ್ಮ ಹೆಸರು?
ಮ್ಯಾಥ್ಸ್.
ಎಕ್ಸಾಮ್ ಹೇಗಿತ್ತು?
Exam easy.
Okay, CET first time ಬರ್ದಿದ್ದು ಏನು ಅನಿಸ್ತು?
ಹಾಂ, ತುಂಬ ಶಾಕೇ ಇತ್ತು.
ಏಕೆ?
ಅಷ್ಟು ಪ್ರಿಪೇರ್ ಮಾಡಲಿಲ್ಲ, ಬಟ್ ಫೈನ್.
ಹಾಂ ಹಾಂ, ಟೈಮ್ ಸಾಕಾಯ್ತಾ?
ಹಾಂ, ಟೈಮೆಲ್ಲ ಆಯ್ತು, ಬೇಗನೆ ಮುಗಿಸಿದ್ದು.